ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ನ ನಾನು ಆಲ್ಮೋಸ್ಟ್ 5:30 ಆಗೋಗಿದೆ, ಇವಾಗ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಪ್ಪ ಅಂತ ತಮ್ಮನೇಲಿ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ. ಆ ವಿಷಯದ ಬಗ್ಗೆನೇ ಮಾತಾಡೋಣ. ಮಮ್ಮಿನೂ ಇವಾಗ ಅವ್ರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿ ಇವಾಗ ಫ್ರೆಶ್ ಅಪ್ ಆಗಿದ್ದಾರೆ. ಸೊ ಮಮ್ಮಿ ಜೊತೆನೇ ವಿಡಿಯೋನ ಮಾಡೋಣ ಅಂತ ಅಂದ್ಬಿಟ್ಟು ಶುರು ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ಲಾಸ್ಟ್ವರೆಗೂ ನೋಡಿ ಆ್ಯಂಡ್ ಹೇಗನ್ನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ನ ಮಾಡಿ. ಸೊ ಬನ್ನಿ ಮಮ್ಮಿ ಜೊತೆ ಇವತ್ತಿನ ವಿಡಿಯೋನ after a long time mummy ಜೊತೆ ಶುರು ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ಮಮ್ಮಿ ಫ್ರೀನೇ ಇಲ್ಲ. ಓಕೆ, ಇವತ್ತು ನಮ್ಮ ಮಮ್ಮಿ ಜೊತೆ ವಿಡಿಯೋನ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಬಾಣಂತನದ್ದು ವಿಡಿಯೋ ನಾನು ರೆಗ್ಯುಲರಾಗಿ ಒಂದು 2-3 ಡೇಸ್ ಹಾಕಿದೆ. ಅವಾಗ ತುಂಬ ಜನ ಕಾಮೆಂಟ್ ಮಾಡ್ತಾ ಇದ್ರಿ, ಶೈಲು ನೀವೆಷ್ಟು ಲಕ್ಕಿ ಅಲ್ವಾ, ನಿಮ್ಮ ಮಮ್ಮಿ ಎಷ್ಟು ಸಪೋರ್ಟಿವ್ ಆಗಿದ್ದಾರೆ, ಎಷ್ಟೆಲ್ಲ ಕೇರ್ ಮಾಡ್ತಾರೆ ಅಂತ ಒಂದಷ್ಟು ಜನ ಕಾಮೆಂಟ್ ಮಾಡ್ತೀರಾ. ಇನ್ನೊಂದಷ್ಟು ಜನ ಫೇಕ್ ಇವರು ವಿಡಿಯೋಗೋಸ್ಕರ ಈ ಥರ ಮಾಡ್ಬೋದು ಅಂತ ಅನ್ಕೋತೀರಾ. ನನ್ನನ್ನು ಮೊದಲಿಂದ ನೋಡ್ಕೊ ಬಂದವರು ಗೊತ್ತು ನಮ್ಮ ಮಮ್ಮಿ ನಾನು ಬಾಂಡಿಂಗ್ ಹೆಂಗಿದೆ ಆ್ಯಂಡ್ ರಿಯಾಲಿಟಿನೇ ವಿಡಿಯೋದಲ್ಲಿ ತೋರಿಸ್ಬೇಕು. ಯಾಕಂದ್ರೆ ಅಮ್ಮ ಮಗಳು ಆ್ಯಕ್ಟ್ ಮಾಡ್ಕೊಂಡು ಜೀವನ ಎಷ್ಟು ದಿನ ಅಂತ ಮಾಡೋಕ್ಕಾಗುತ್ತೆ ಮಮ್ಮಿ ವಿಡಿಯೋದಲ್ಲಿ. ನಾನು ನಮ್ಮ ಮಮ್ಮಿ ಹಿಂಗೆ ಇದ್ದೀವಿ, ನಾವಿಬ್ರು ಜಗಳ ಮಾಡಲ್ಲ, ನಮ್ಮ ಮಮ್ಮಿ ನನಗೆ ಕೋಪದಲ್ಲಿ ಮಾತಾಡಲ್ಲ, ನಾನು ನಮ್ಮ ಮಮ್ಮಿ ಮೇಲೆ ರೇಗಾಡಲ್ಲ. ಸೊ ಇದೆಲ್ಲ ನಮಗೆ ಗೊತ್ತಿಲ್ಲ. ನಮ್ಮ ಮಮ್ಮಿ ಕೋಪ ಬಂದಾಗ ಡೈರೆಕ್ಟ್ ನನಗೆ ಏನು ಅನ್ಬೇಕು, ನನ್ನ ತಮ್ಮಂಗೆ ಏನು, ನಮ್ಮ ಮನೇಲಿ ಯಾರ್ಯಾರಿಗೆ ಏನು ಅನ್ಬೇಕು ಅಂತಾರೆ. ಸೊ ಅಮ್ಮ ಅಂದಮೇಲೆ ಅದು ಕಾಮನು. ಅದನ್ನ ಬಿಟ್ಟು ಜಗಳ ಆಡ್ಕೊಂಡು ಎಷ್ಟೋ ದಿನಗಳು ಮಾತು ಬಿಟ್ಕೊಂಡು ಅದೆಲ್ಲ ಸೀನೇ ಎಲ್ಲ, ಅದು ನನಗೆ ಗೊತ್ತೂ ಇಲ್ಲ. ಅದ್ರ ಬಗ್ಗೆ ಕೇಳೋಕ್ಕೂ ಹೋಗ್ಬೇಡಿ. ಯಾವಾಗ ನಿಮ್ಮ ಅಮ್ಮನ ಜೊತೆ ಜಗಳ ಆಡಿ ಮಾತು ಬಿಟ್ಟಿದ್ರಿ, ಯಾವಾಗ ಕೋಪ ಮಾಡ್ಕೊಂಡು ಮಾತು ಬಿಟ್ಟಿದ್ರಿ, ಏನಕ್ಕೋಸ್ಕರ ಜಗಳ ಮಾಡಿದ್ರಿ, ಸೊ ಅದೆಲ್ಲ ನನಗೆ ಗೊತ್ತೇ ಇಲ್ಲ. ಆ ವಿಷಯದ ಬಗ್ಗೆ ನಂಗೆ ಮಾತಾಡೋಕ್ಕೂ ಏನು ಅಂತ ಮಾತಾಡಲಿ ಇಲ್ದೇ ಇರೋದ್ರ ಬಗ್ಗೆ. ಆ್ಯಂಡ್ ಬಾಣಂತನದ ಬಗ್ಗೆ ಅಂದರೆ ನಮ್ಮ ಮಮ್ಮಿ ಒಂದು ಬೆಳಗ್ಗೆ ಬೆಳಗ್ಗೆ ಒಂದು ಕಪ್ಪಲ್ಲಿ ಕಾಫಿ ಇಟ್ಕೊಂಡು ಬಂದರು. ಅವಾಗ ಒಂದಷ್ಟು ಮಾತಾಡಿದ್ದಾರೆ ನಮ್ಮ ಮಮ್ಮಿ. ನಮ್ಮ ಮಮ್ಮಿಗೆ ಆಗಿಲ್ಲ ಅಂತಂದ್ರೂ ನಮ್ಮ ಮಮ್ಮಿ ಏನು ಮಾಡ್ತಾರೆ ಅಂದರೆ, ನನ್ನಿಂದ ಆಗಿಲ್ಲ, ನನ್ನ ಮಗಳಿಗೆ ಈಗ ಬಾಣಂತನದ ಟೈಮಲ್ಲಿ okay 1 day 2 day rest ಮಾಡೋಣ, ನೆಕ್ಸ್ಟ್ ಮಾಡ್ಕೊಂಡ್ರಾಯ್ತು, ಆ ಥರ ಇಲ್ಲ. ನಮ್ಮ ಮಮ್ಮಿಗೆ ಆಗಿಲ್ಲ ಅಂದರೂ ಇವತ್ತು ಏನು ಕೆಲಸ ಮಾಡಬೇಕು ಅದನ್ನು ಮಾಡಿ ಮುಗಿಸ್ಬಿಡ್ಬೇಕು, ಅಡುಗೆ ಆನ್ ಟೈಮ್ ಆಗಿರಬೇಕು, ನನಗೆ ಸ್ನಾನ ಬೆಳಗ್ಗೆ ಬೆಳಗ್ಗೆ ಸ್ನಾನಕ್ಕೆ ಏನೇನೆಲ್ಲ ವ್ಯವಸ್ಥೆ ಆಗಿರ್ಬೇಕು ಎಲ್ಲ ಆಗಬೇಕು. ಪ್ರತಿ ಒಂದೂ ಅವ್ರಿಗೆ ಆಗಿಲ್ಲ ಅಂತಂದ್ರೂ ಹೋಗಿ ಹಾಸ್ಪಿಟಲ್ಗೆ ತೋರಿಸ್ಕೊಂಬರೋದಾಗ್ಲಿ ಕೆಲಸ ಮಾಡಿಬಿಟ್ಟು ನಾನು ಮಾಡಿರ್ಬೇಕು ಅನ್ನೋದು ನಮ್ಮ ಮಮ್ಮಿ ಒಂದು ಮೈಂಡ್ ಸೆಟ್ಟು. ಇವಾಗಿಂದ ಅಲ್ಲ, ಮೊದಲಿಂದನೂ ಹಂಗೆ. ಸೊ ಇದೇ ರಿಯಾಲಿಟಿನ ನಾನು ತೋರಿಸ್ತಾ ಇರೋದು. ತುಂಬ ಜನ ಕೇಳ್ತೀರಾ ಬಾಂಡಿಂಗು ಹೆಂಗೆ, ಹೆಂಗಿರ್ತೀರಾ, ಏನು ಎತ್ತ ಅಂತ. ಹೆಂಗಿರ್ತೀರಾ ಮಮ್ಮಿ?
ಅಂದ್ರೆ ನನ್ಗೆ ಇದ್ರ ಬಗ್ಗೆ ಏನ್ ಹೇಳ್ಬೇಕು ಅನ್ನೋದು ನನಗೆ ಗೊತ್ತಿಲ್ಲ. ಅಂದ್ರೆ ನೀವು ಮೊದ್ಲೇ ಹೇಳ್ತೀನಿ ಏನಂತ, ನಿಮ್ಮ ಅಮ್ಮ ಮಗಳು ಕೋಪ ಮಾಡ್ಕೊಂಡಿಲ್ವಾ, ಜಗಳ ಮಾಡಲ್ವಾ ಅಂತ. ಇವಳು ಹುಟ್ಟುತ್ತವಿಂದ ಇಲ್ಲಿವರೆಗೂ ನಾವು ಒಂದಿನನೂ ಕೋಪ ಮಾಡ್ಕೊಂಡಿಲ್ಲ, ಜಗಳ ಮಾಡಿಲ್ವಾ ಅನ್ನೋದು ಕೇಳ್ತೀನಿ. ಜಗಳ ಮಾಡಿದೀನಿ ಅಂದ್ರೆ ಕೋಪ ಮಾಡ್ಕೊಂಡು ಮಾತು ಬಿಟ್ಟಿಲ್ಲ, ಒಂದು ದಿನ ಅಲ್ಲ ಒಂದು ನಿಮಿಷನೂ ಬಿಟ್ಟಿಲ್ಲ, ಮಾತಂತೂ ಬಿಟ್ಟಿಲ್ಲ. ಜಗಳ ಮಾಡಿದೀವಿ ಅಂದ್ರೆ ಎರಡು ಕಡೆಯಿಂದ ಯಾವಾಗ್ಲೂ ಜಗಳ ಆಗಿಲ್ಲ, ನನ್ನ ಕಡೆಯಿಂದ ಯಾವಾಗ್ಲೂ ಆಗ್ತಾ ಇರುತ್ತೆ. ಡೈಲಿ ಒಂದು ಮಾತಾದ್ರೂ ಬೈತಾ ಇರ್ತೀನಿ ನಾನು. ಏನಕ್ಕೆ ಅಂತಂದ್ರೆ ಯಾವುದೇ ನಾನು ಬೇರೆ ನನ್ನ ಕೈಲಿ ಕೆಲಸ ಆಗ್ತಾ ಇಲ್ಲ, ನೀನ್ ಅದನ್ನ ಮಾಡಿಲ್ಲ, ನೀನ್ ಇದನ್ನ ಮಾಡಿಲ್ಲ ಅನ್ನೋದಕ್ಕೋಸ್ಕರ ಅಲ್ಲ. ನೀನ್ ಚೆನ್ನಾಗಿರು, ನೀನ್ ತಿನ್ನು, ನೀನ್ ಚೆನ್ನಾಗಿರು, ನಿನ್ನ ಆರೋಗ್ಯ ನೋಡ್ಕೋ, ನೀನ್ ಬದುಕು, ನೀನ್ ಬದುಕ್ತಾ ಇದ್ರೆ ಎಲ್ರು, ನೀನ್ ಬದುಕ್ಲಿಲ್ಲ ಅಂದ್ರೆ ಯಾರು ಇಲ್ಲ ಅಂತ ಒಂದಿಷ್ಟು ಕಿವಿ ಮಾತನ್ನ ಹೇಳ್ಕೊಡ್ತಾ ಇರ್ತೀನಿ, ಬುದ್ಧಿನ ಹೇಳ್ಕೊಡ್ತಾ ಇರ್ತೀನಿ.
ಇನ್ನೊಂದು ಏನಕ್ಕೆ ಕರೆಕ್ಟಾಗಿ ತಲೆ ಬಚ್ಕೊಳ್ಳೆ, ನೀಟಾಗಿ ಮೇಕಪ್ ಮಾಡ್ಕೊಳ್ಳಿ, ಏನ್ ನಿನ್ ಡ್ರೆಸ್ ಇದು?
ನಿನ್ ಡ್ರೆಸ್ ಸೆನ್ಸ್ ಕರೆಕ್ಟ್ ಆಗಿರ್ಲಿ. ಡ್ರೆಸ್ ಸೆನ್ಸ್ ಅಂದ್ರೆ ಹೆಂಗೆಂಗೋ ಹಾಕತ್ತಾಳಂತಲ್ಲ, ಡ್ರೆಸ್ ಸೆನ್ಸ್ ಚೆನ್ನಾಗ್ ಹಾಕು, ಚೆನ್ನಾಗ್ ಸ್ವಲ್ಪ ರೆಡಿ ಆಗು, ಸ್ವಲ್ಪ ಹಣೆಗಿಟ್ಕೋ, ತಲೆ ಬಾಚ್ಕೋ, ಎನಿ ಟೈಮ್ ಚೆನ್ನಾಗಿರು, ಖುಷಿ ಖುಷಿಯಾಗಿರು. ನಾನಿದ್ದು ಅಂದ್ರೆ ನಮ್ಮ ಮನೇಲಿ ನಾನು ಎಲ್ಲರಿಗೂ ಬೈತಾ ಇರ್ತೀನಿ, ಒಬ್ರಿಗೆ ಬೈತೀನಿ, ಒಬ್ರಿಗೆಲ್ಲ ನಮ್ಮ ಹುಟ್ಟಿರೋ ಪಾಪ ತೆಗೆದಿಟ್ಟು ದೊಡ್ಡವ್ರ ಗಂಟ ನನಗ್ ಮಾತಾಡ್ತೀನಿ. ಯಾಕೆಂದ್ರೆ ನನ್ನ ಜವಾಬ್ದಾರಿ ಹಂಗಿದೆ ಮನೇಲಿ, ನಾನು ಮಾಡೋ ಕೆಲಸ ಹಂಗಿದೆ. ಏನಾದ್ರು ಸಣ್ಣ ಪುಟ್ಟ ನನಗೆ ಸ್ವಲ್ಪ ಕಿರಿಕಿರಿ ಆಯ್ತು, ಕೋಪ ಬಂತು ಅಂದ್ರೆ ಬೈದ್ ಬಿಡ್ತೀನಿ. ಸಡನ್ಲಿ ಅಲ್ಲಿ ಬೈದ್ಮೇಲೆ ಯಾರು ರಿಯಾಕ್ಟ್ ಮಾಡಲ್ಲ. ಅದನ್ನ ನಾನು ಅಲ್ಲೇ ಬಿಟ್ಟು ಮತ್ತೆ ಬರ್ತೀನಿ. ನನ್ನ ಮಗಳ ಹತ್ರ, ನನ್ನ ಗಂಡನ ಹತ್ರ, ಮಕ್ಕಳ ಹತ್ರ ಎಲ್ಲರ ಜೊತೆ ಹೋಗ್ತೀನಿ, ಕಾಮನ್ ಆಗಿರ್ತೀನಿ.
ಹೌದು.
ನಾನು ಇವ್ರು ಬೈಲೇಬೇಕು ಅನ್ಲೇಬೇಕು ಅನ್ನೋದೇನಿಲ್ಲ. ಮತ್ತೆ ಇನ್ನೊಂದೇನು ಅಂದ್ರೆ, ತಾಯಾಗಿ ಒಂದು ಜವಾಬ್ದಾರಿ ಏನು ಅಂತಂದ್ರೆ, ನಮ್ಮ ಮಕ್ಕಳಿಗೆ ನಮ್ಮ ಕೈಲಿ ಏನಾಗುತ್ತೆ ಅದನ್ನ ಮಾಡೋವಂಥದ್ದು. ಅವಳು ಬಾಣಂತನ ಆಗ್ಬೋದು, ಅವಳು ಏನಾದ್ರು ಮಾಡ್ತಿದ್ದೀನಿ ಅಂದ್ರೆ ಸಪೋರ್ಟಿವ್ ಆಗಿ ನಿಲ್ಲೋದಾಗ್ಬೋದು, ಕೆಲಸ ಆಗ್ಬೋದು. ಇನ್ನು ಎತ್ತು ತಾಯಿಗೆ ಇರೋ ಕೆಲಸ ಏನ್ ಹೇಳಿ, ಅದನ್ನೇ ಮಕ್ಕಳಿಗೆ ಸಪೋರ್ಟಿವ್ ಆಗಿ ನಿಲ್ಲೋದು, ಮಕ್ಕಳಿಗೆ ಒಂದು ಒಳ್ಳೇದನ್ನ ಮಾಡೋದು. ಅದನ್ನ ಬಿಟ್ಟು ನನ್ನ ಕೈಲಿ ಆಗಲ್ಲ ಅಂತ ಕೂತ್ಕೊಳ್ಳೋದು, ಇನ್ನೊಂದ್ ಮಾಡೋದು, ಕಳ್ಳಾಟ, ಅದೆಲ್ಲ ನನ್ನ ಕೈಯಿಂದ ಬರೋದೇ ಇಲ್ಲ. ನಾನೇನೇ ಇದ್ರು ನನ್ಗೆ ಎಷ್ಟೇ ನೀ ಎಲ್ಲರಿಗೂ ಗೊತ್ತಿರುತ್ತೆ ನನ್ನ ಹೆಲ್ತ್ ಎಷ್ಟು ಹದಗೆಟ್ಟಿದೆ ಅಂತಂದ್ರೆ ಹೇಳ್ಕೊಳಕ್ಕಾಗಲ್ಲ. ನನಗೆ 3-3 ಆಪರೇಷನ್ ಆಗಿದೆ, ಅದ್ರ ಜೊತೆ ಡೈಲಿ ರೆಗ್ಯುಲರ್ ಆಗಿ ಮೆಡಿಷನ್ ತಗೊಳ್ತಾ ಇರ್ತೀನಿ. ನನಗೆ ಒಂದಿಷ್ಟು ನಾನು ಒಂದೊಂದ್ಸರಿ ನಾನಾಗೇ ಇರಲ್ಲ ಆ ಟೈಮಲ್ಲಿ, ಯಾಕೆಂದ್ರೆ ನನಗೆ ಅಷ್ಟು ಒಂದೊಂದ್ಸರಿ ಅನ್ಸ್ಬಿಟ್ಟಿರುತ್ತೆ, ಏನು ಅಂತಾರಲ್ಲ, ಅಂದ್ರೆ ನನ್ಗೆ ಡಿಪ್ರೆಷನ್, ನನಗೆ ಹಾರ್ಮೋನ್ಸ್ ಚೇಂಜ್ ಆಗದೆ ಇರೋ ಕಾರಣ ಒಂದೊಂದ್ಸರಿ ನನಗೆ ಸಿಟ್ಟು ಬರುತ್ತೆ, ಅಳು ಬರುತ್ತೆ.
ಡಿಪ್ರೆಷನ್.
ನಾನು ಖುಷಿ ಖುಷಿಯಾಗಿರೋದಕ್ಕೆ ಆದಷ್ಟು ನಾನು ಟ್ರೈ ಮಾಡ್ತೀನಿ. ನನ್ನ ಮಕ್ಕಳ ಜೊತೆ ಖುಷಿ ಖುಷಿಯಾಗಿರೋಕ್ಕೆ ಟ್ರೈ ಮಾಡ್ತೀನಿ. ನನಗೂ ಆ ಥರ ಎಲ್ಲ ಆಗ್ತಾ ಇರುತ್ತೆ. ಆ ಟೈಮಲ್ಲಿ ನಾನೇನು ಮಾಡ್ತೀನಿ ಗೊತ್ತಾ, ಸೈಲೆಂಟ್ ಆಗಿರ್ತೀನಿ. ಸ್ವಲ್ಪ ಒಂದು ಪೂಜೆ, ಸ್ನಾನ ಈ ಥರ ಮಾಡ್ಕೊಂಡು ಸ್ವಲ್ಪ ಬೇರೆ ಕಡೆ ಡೈವರ್ಟ್ ಹಾಕಕ್ಕೆ ಟ್ರೈ ಮಾಡ್ತೀನಿ. ಯಾಕೆಂದ್ರೆ ದಿನಾ ಸಾಯೋರ್ಗೆ ಹೇಳೋರು ಯಾರೋ ನಂಗೆ ಮಾಡ್ಕೋಬಾರ್ದು. ನಮ್ಮ ಕೈಲಿ ಏನಾಗುತ್ತೆ ಈ ಟೈಮಲ್ಲಿ ಅದನ್ನ ನಮ್ಮ ಮಕ್ಳು ನಾವು ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ. ಅಂದ್ರೆ ಅದು ನನಗೆ ಗೊತ್ತಿಲ್ಲ. ನಾನು ಯಾವಾಗಲೂ ಪಕ್ಕಾ ಫ್ಯಾಮಿಲಿ ಮೆನ್, ಅಂದ್ರೆ ನನ್ನ ಮಗಳಿಗಾಗ್ಬೋದು, ನನ್ನ ಮಕ್ಳಿಗಾಗ್ಬೋದು, ನನ್ನ ಫ್ಯಾಮಿಲಿಗಾಗ್ಬೋದು, ಎನಿ ಟೈಮ್ ನನ್ನ ಕೈಯಿಂದ ಏನಾಗುತ್ತೆ ಅದನ್ನ ಮಾಡಕ್ಕೆ ಟ್ರೈ ಮಾಡ್ತೀನಿ. ಮತ್ತೆ ಅದರಲ್ಲೂ ನನ್ನ ಮಗಳು ಬಾಣಂತನ ಅಂತಂದ್ರೆ ಪದೇ ಪದೇ ಮಾಡೋ ಅಂಥದ್ದಲ್ಲ ಬಾಣಂತನನ. ಇವಾಗ ಡೆಲಿವರಿ ಆಗಿದೆ ಅಂತಂದ್ರೆ ಸ್ವಲ್ಪ ಒಂದಷ್ಟು ಒಂದು ಜಾಸ್ತಿ ನಮ್ಮ ಕೈಲಿ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಒಂದು 3 ತಿಂಗಳಾದ್ರೂ ಸ್ಟ್ರಿಕ್ಟಾಗಿ ಬಾಣಂತನನ ಮಾಡ್ಬೇಕಾಗತ್ತೆ. ಬೆಳಗ್ಗೆ ಎದ್ದೇಳ್ಬೇಕು, ಈಗ ಅವ್ರಿಗೆಲ್ಲ 8 ಗಂಟೆಗೆಲ್ಲ ತಿಂಡಿನ ಕೊಡಬೇಕು, ಮಧ್ಯಾಹ್ನ 1 ಗಂಟೆಗೆಲ್ಲ ನಮ್ಮ ಮನೆ ಊಟ ಕೊಡಲೇಬೇಕು. ನಾನು 2 ಗಂಟೆ ಮಾಡೋ ಮಗಳೇ ಅಲ್ಲ ನಾನು. 1 ಗಂಟೆಗೆ ಊಟ ರೆಡಿ, ಬೆಳಗ್ಗೆ 8 ಗಂಟೆ 8, 8:30 ಒಳಗಡೆ ತಿಂಡಿ ರೆಡಿ, ಸಂಜೆ 7:30ರಿಂದ 8 ಗಂಟೆ ಒಳಗಡೆ ಊಟದ ವ್ಯವಸ್ಥೆ. ಮಧ್ಯೆ ಅವಳಿಗೆ ಏನು ಬೇಕು ಏನು ಬೇಡ ಅದನ್ನ ಕೇಳ್ತಾ ಇರ್ತೀನಿ. ಅವಳು ಮಧ್ಯೆ ಮಧ್ಯೆ ಏನೂ ತಿನ್ನಲ್ಲ, ಆದರೂ ಕೂಡ ನಾನೇ ಏನಾದರೂ ಸ್ವಲ್ಪ ಕಾಫಿ ಗೀಫಿ ಜಾಸ್ತಿ ಕೊಡಲ್ಲ, ಆದರೂ ಕೂಡ ಅವೆಲ್ಲ ತಂದು ಅವಳಿಗೆ ಏನು ಮಾಡಬೇಕು ಅದನ್ನು ಮಾಡ್ತಾ ಇರ್ತೀನಿ. ಯಾಕೆಂದರೆ ತಾಯಿಂದಿರಾದ ನಮ್ಮ ಕರ್ತವ್ಯ ಮಕ್ಕಳ ಸೇಫ್ಟಿ.
ಇವಳ ಬಾಣತನ. ಈಗ ನಾನು ಇವಳಿಗೆ ಚೆನ್ನಾಗಿ ಬಾಣಂತನ ಮಾಡೋದ್ರಿಂದ ನಾಳೆ ದಿನ ಇವಳು ಸ್ವಲ್ಪ ಗಟ್ಟಿಯಾಗಿ ಸ್ಟ್ರಾಂಗ್ ಆಗಿ ಇದ್ಕೊಂಡು ನಾಳೆ ದಿನ ಏನು ಪ್ರಾಬ್ಲಮ್ ಇಲ್ದಂತಾನೆ ಒಂದು ಶಕ್ತಿಯಾಗಿ ಚೆನ್ನಾಗಿರ್ತಾಳೆ. ಇವಾಗ್ಲೇ ಅವಳನ್ನ ಬೇಕಾ ಬಿಟ್ಟಾಗಿ ನೋಡ್ಕೊಂಡ್ಬಿಡ್ತೀವಿ ಬಾಣಂತನದಲ್ಲಿ ಅಂದ್ರೆ ನಾಳೆ ದಿನ ಅವಳ ಜೀವನ ಹೆಂಗೆ ಹೇಳಿ? ಆ ಟೈಮಲ್ಲೆಲ್ಲ ಅಯ್ಯೋ ನನ್ನ ಕಾಲು ನೋವು ಬಂತು, ಸೊಂಟ ನೋವು ಬಂತು, ಕೈ ನೋವು ಬಂತು, ಈ ಥರ ಒಂದು ಸ್ಟಾರ್ಟ್ ಆಗಿ ಹೆಲ್ತ್ ಅಪ್ಸೆಟ್ ಆಗಂತ ಚಾನ್ಸಸ್. ಅದು ನಮ್ಮ ಮಕ್ಕಳು ನಮ್ಮ ಕಣ್ ಮುಂದೆ ಅದನ್ನೆಲ್ಲ ಅನುಭವಿಸೋದನ್ನ ನಾವು ತಾಯ್ದಿರಾಗ ನೋಡಕ್ಕಂತೂ ಖಂಡಿತವಾಗ್ಲೂ ನನ್ನ ಕೈಯಿಂದ ಆಗಲ್ಲ. ಅಂದ್ರೆ ನಾನು ಒಂಥರ ಹುಚ್ಚಿ ಹೇಳ್ಕೋಬೇಕು ಅಂದ್ರೆ ನನ್ನ ಮಗಳು ಬಾಣಂತನ, ನನ್ನ ಮನೆ, ನನ್ನ ಮಕ್ಕಳ ವಿಷಯ ಅಂತ ಬಂತು ಅಂತಂದ್ರೆ ನಾನು 100% ನಿಂತ್ಕೊಬಿಡ್ತೀನಿ. ನಾನು ಇದೇ ಮಾಡಬೇಕು, ಹೀಗೆ ಆಗಬೇಕು, ನನ್ನ ಕೈಯಿಂದ ಆಗಲ್ಲ. ಈಗ 6 ಗಂಟೆಗೆ ಅವಳು ಸ್ನಾನ ಮಾಡಿಸ್ಬೇಕು. ಈ ಗೀಸರ್ ನೀರು, ಸೋಲಾರ್ ನೀರು ನೆಮ್ಕೊಳಕ್ಕಾಗಲ್ಲ, ಗ್ಯಾಸ್ ಸ್ಟವಲ್ಲೇ ನೀರು ಕಾಯಿಸ್ಬೇಕು. ಅಲ್ಲಿಂದ ಎತ್ತಕ್ಕಾಗ್ಲಿಲ್ಲ ಅಂದ್ರೂ ನಾನು ಅಲ್ಲಿ ಅದು ಮಾಡಿಸ್ತೀನಿ, ನನ್ನ ಗಂಡನ ಕೈಲಿ ಮಾಡಿಸ್ಕೊಳ್ತೀನಿ. ರೀ ಬನ್ರಿ ಇಲ್ಲಿ ನೀರು ತೋಡಿ, ನೀರು ಹಾಕಿ ಎತ್ಕೊಡಿ, ನಾವು ಈಗ ಮಕ್ಳಿಗೆ ಮಾಡ್ದಾನೆ ಇನ್ನು ಯಾವಾಗ ಮಾಡೋಕ್ಕಾಗುತ್ತೆ ಅಂತ. ಅವ್ರು ಫ್ರೀ ಇರೋದ್ರಿಂದ ಅವ್ರು ಮಾಡ್ಕೊಡ್ತಾರೆ. ಅವ್ರ ಕೈಲಿ ಆಗ್ಲಿಲ್ವಾ, ಅವತ್ತು ಫ್ರೀ ಇಲ್ವಾ, ಅವ್ರು ಎಲ್ಲೋ ಕೆಲ್ಸಕ್ಕೆ ಹೊಂಟೋದ್ರೆ ಅದು ಆ ಕೆಲಸ ನಾನೇ ಮಾಡ್ತೀನಿ. ಯಾಕಂದ್ರೆ ನಾನು ಮಾಡಲೇಬೇಕು. ಬೆಳಗ್ಗೆ ಟೈಮ್ 6 ಗಂಟೆಗೆ ಎದ್ದು ಈಗ ಪಾಪುಗೆ ಸ್ನಾನ ಮಾಡಿಸ್ಬೇಕು, ಶೈಲುಗೆ ಸ್ನಾನ ಮಾಡಿಸ್ಬೇಕು, ತಿಂಡಿ ಪ್ರಿಪೇರ್ ಮಾಡಬೇಕು, ಬುಜ್ಜಿ ಬೇಬಿಗೆ ಸ್ನಾನ ಮಾಡಿಸ್ಬೇಕು, ಅದೆಲ್ಲನೂ ಮಾಡಲೇಬೇಕು. ಅಂದರೆ ಮಾಡಬೇಕು. ಯಾಕೆ ಅಂತಂದರೆ ಈಗ ಬಾಣಂತನ ಅಂದಮೇಲೆ ಕಷ್ಟಪಟ್ಟು ಇವಾಗ ಮಾಡಿದ್ರೆ ನಾಳೆ ದಿನ ಮಕ್ಕಳು ಸುಖವಾಗಿ ಚೆನ್ನಾಗಿರೋಕೆ ಸಾಧ್ಯ. ಅದನ್ನ ಬಿಟ್ಟು ಅಯ್ಯೋ ನಾಳೆ ಮಾಡ್ಕೊಂಡ್ರಾಯ್ತು, ನಾಳಿದ್ದು ಮಾಡ್ಕೊಂಡ್ರಾಯ್ತು, ಅಯ್ಯೋ ನನಗೇನೋ ನನಗಲ್ವಲ್ಲ ನನ್ನ ಮಗಳಿಗೆ ಅನ್ಕೊಂಡ್ರೆ ಅದು ಖಂಡಿತವಾಗ್ಲೂ ಇಲ್ಲ. ವಿಡಿಯೋವಲ್ಲಿ ನಾವು ಇರೋ ರೀತಿನೇ ಯಾವುದೇ ಕಾರಣಕ್ಕೂ ನನ್ನ ಮಗಳು ಇಲ್ಲಿವರೆಗೂ ತೋರಿಸಿಲ್ಲ. ನಾವು ಇರೋ ರೀತಿ ಇನ್ನೂ ಒಂದು ಬೇರೆ ಥರ ಇದೆ. ತುಂಬ ಜನ ಹೇಳ್ಬೋದು ಫೇಕು ಇವ್ರ ವಿಡಿಯೋಗೋಸ್ಕರ, ಅದಿಲ್ವೇ ಇಲ್ಲ. ನಮ್ದು ವಿಡಿಯೋನ ಮೀರಿದ್ದು ಬೇರೆ ಒಂದಿದೆ ನನ್ನ ಮಗಳು ಬಾಂಡಿಂಗು.
ಅಂದ್ರೆ ಅದು ನೋಡಿರೋರ್ಗ್ ಮಾತ್ರ ರಿಯಾಲಿಟಿ.
ಯಾಕೆ ಅಂತಂದ್ರೆ ತಾಯಿ ಮಗಳು ಅಂತಂದ್ರೆ ನಾವು ಇಬ್ರು ಸೋಷಿಯಲ್ ಮೀಡಿಯಾದಲ್ಲಿ ಇರ್ಬೋದು, ಆದ್ರೂ ಕೂಡ ಜಾಸ್ತಿ ಒಂದು ಹೆಂಗೆ ಅಂದ್ರೆ ನಾನು ಹೊರಗಡೆ ಅಡುಗೆ ಮಾಡೋ ಟೈಮಲ್ಲಿ, ಊಟ ಟೈಮಲ್ಲಿ, ಬೇರೆ ಬೇರೆ ಒಂದಿಷ್ಟು ಟೈಮ್ಗಳಲ್ಲಿ ನಾನು ಹೊರಗಡೆ ಇದ್ರು ಕೂಡ ಇನ್ನು 75% ನನ್ನ ಮಗಳ ಬೆಡ್ ಮೇಲೆ ಬಿದ್ಕೊ ಒದಾಡ್ಕೊಂಡೆ ನಾನು ಟೈಮ್ ಪಾಸ್ ಮಾಡೋದು ನನ್ನ ಮಗಳ ಜೊತೆನೆ ಹೊರತು. ಅಷ್ಟು ದೊಡ್ಡ ಮನೆ ಇದ್ರು ಫುಲ್ ಖಾಲಿ ಇರುತ್ತೆ, ಬೆಳಗ್ಗೆಯಿಂದ ಸಂಜೆವರೆಗೂ ಮನೆ ಖಾಲಿ ಇರುತ್ತೆ. ನಾವ್ ಯಾವಾಗ್ಲೂ ನನ್ನ ಮಗಳು ನಾನು ಜೊತೆಯಲ್ಲಿ ಯಾವಾಗ್ಲೂ ಅಂಟ್ಕೊಂಡಂಗೆ ಇರ್ತೀವಿ.
ನಾನೆಲ್ಲಿರ್ತೀನಿ ಅಲ್ಲಿ ನಮ್ಮ ಮಮ್ಮಿ ಇರ್ಲೇಬೇಕು.
ಹೌದು, ನನ್ನ ಮಗಳಿರೋ ಜಾಗದಲ್ಲಿ ನಾನು ಇರಲೇಬೇಕು. ಅವಳನ್ನ ಬಿಟ್ಟು ಇರೋ ಶಕ್ತಿ ನನಗಿಲ್ಲ, ಅದು ಗೊತ್ತಿಲ್ಲ. ಅವಳು ಚಿಕ್ಕವಳು, ಅವಳು ಹುಟ್ಟಿದಾಗಿಂದ ನನ್ನ ಜೊತೆ ಬೆಳೆಸ್ಕೊಂಡು ಬಂದಿದ್ದೀನಿ. ಅದೇ ಒಂದು ಬಾಂಡಿಂಗ್ ನನ್ನ ಮಗಳ ಮಧ್ಯೆ ಇದೆ. ಅವಳು ನನ್ನನ್ನು ತಾಯಿಯನ್ನ ಅಂತ ಪ್ರೀತಿ ಮಾಡ್ತಾಳಲ್ಲ, ಅದಕ್ಕಿಂತ ಹೆಚ್ಚು ನನ್ನ ಮಗಳ ಮೇಲೆ ನನಗೆ ಅತಿಯಾದ ಪ್ರೀತಿ, ಅತಿಯಾದ ಕಾಳಜಿ. ಅದೇನೋ ಗೊತ್ತಿಲ್ಲ, ಅದು ಅವಳು ಚಿಕ್ಕದ್ರಿಂದ ಅವಳು ಒಂದು ದಿನ ನಾನು ಬೇರೆ ಕಡೆ ನಮ್ಮ ಅಪ್ಪನ ಮನೆ ಅಲ್ಲಿ ಇಲ್ಲಿ ಅಂತ ಕಳಿಸ್ತಾವಳಲ್ಲ. ಮದುವೆ ಆಗಿ ಅವಳು ಪಂಜಾಬ್ಗೆ ಹೋದಾಗ ಎಷ್ಟು ಕಣ್ಣೀರು ಹಾಕಿದ್ದೀನಿ ಅಂತ ಹೇಳ್ಕೊಳಕ್ ಸಾಧ್ಯ. ಡೈಲಿ ವಿಡಿಯೋ ಕಾಲಲ್ಲಿ ಕಡಿಮೆ ಅಂದ್ರೆ ಒಂದ್ 2 ಗಂಟೆ ಟೈಮ್ ಆದ್ರೂ ಇರ್ತಿದ್ದೆ ನಾನು ನನ್ನ ಮಗಳ ಜೊತೆಲಿ.
ಕ್ಲೋಸ್ ಮಾಡು.
ಅವಾಗ ಎಷ್ಟು ಕಣ್ಣೀರ್ ಹಾಕ್ತಿದೆ, ಎಷ್ಟು ಅಳ್ತಿದೆ ಅಂತಂದ್ರೆ ಹೇಳಕ್ಕೆ ಸಾಧ್ಯ. ಈ ಕಡೆಯಿಂದ ನಾನು ಅಳೋದು, ಆ ಕಡೆಯಿಂದ ಅವಳು ಅಳೋದು, ಇದೆಲ್ಲ ನಡೀತಾ ಇತ್ತು. ಏನ್ ಜಾಸ್ತಿ ಅಲ್ಲಿ 2 ವರ್ಷ ಏನಿಲ್ಲ ಅಲ್ವಾ, 1 ವರ್ಷ ಅಷ್ಟ್ರಲ್ಲಿ 1 ವರ್ಷ ಅಮ್ಮ ನನ್ ಬಿಟ್ಟು ದೂರ ಇದ್ದದ್ದು ಅಂದ್ರೆ ಅಷ್ಟ್ರಲ್ಲಿ ರಜೆಗೆ ಬಂದು ಹೋಗ್ತಾ ಇದ್ರಿ, ಸ್ವಲ್ಪ ದಿನ ಇದ್ರಿ.
2 ವರ್ಷನಲ್ಲ, 1.5 ವರ್ಷ ಇರ್ಬೋದು.
ಅಷ್ಟ್ರಲ್ಲಿ 6 ತಿಂಗಳು ಪ್ರೆಗ್ನೆಂಟ್ ಅಲ್ಲಿ ನನ್ನ ಹತ್ರನೇ ಬಂದೆ.
ಹೌದು.
ಹಂಗಾಗಿ ಅದು ನನಗಂತೂ ನನ್ನ ಮಗಳ ಮೇಲೆ ಒಂದು ಅಂದ್ರೆ ಅವಳು ಹಾಗೆ ಇದ್ದಾಳೆ, ನನಗಂತೂ ಅಂತಲ್ಲ, ಎರಡು ಕೈ ಸೇರಿದ್ರೇನೆ ಚಪ್ಪಾಳೆ. ಯಾವಾಗ್ಲೂ ತಾಯಿ ಮಗಳು ಅಂತಂದ್ಮೇಲೆ ಅವಳೇನಾದ್ರೂ ಈಗ ನನ್ನ ತಾಯಿಯಾಗಿ ನಾನು ಒಂದು ಮಾತಂತೀನಿ ಅಂದಾಗ ನನ್ನ ಮಗಳು ರಿಪೀಟ್ ನನಗೇನಾರ ಅಂತಂದ್ರೆ ಆಗ ನನ್ನ ಮನಸ್ಸು ನೋವಾಗೆ ಆಗುತ್ತೆ, ತಾಯಿ ಮನಸ್ಸು ಒಡೆದೇ ಒಡೆಯುತ್ತೆ. ಆಗ ಅಯ್ಯೋ ನನ್ನ ಮಗಳಿಗೆ ನಾನು ಇಷ್ಟು ಮಾಡಿದ್ರು ಕೂಡ ನನ್ನ ಮಗಳು ನನ್ಗೆ ಹಿಂಗೆ ಅಂದ್ಬಿಟ್ಲಲ್ಲ ಅಂತ ಆ ಕಣ್ಣೀರು ಹಾಕೋದಿದ್ದೇ ಇರುತ್ತೆ. ಅಂದ್ರೆ ಅವಳು ಕೂಡ ನನ್ನ ಮಗಳು ಯಾವಾಗಲೂ ಅಷ್ಟೇ, ನಾನು ಕೋಪ ಬಂದು ನನಗೆ ಸಿಟ್ಟು ಬಂದಾಗ ಸ್ವಲ್ಪ ಕೂಗಾಡೋದು ಮಾತಾಡೋದಾದ್ರೂ ಕೂಡ ನನ್ನ ಮಗಳು ಅಷ್ಟು ಟೈಮಲ್ಲಿ ಸೈಲೆಂಟ್ ಆಗಿರ್ತಾಳೆ. ಇನ್ನೊಂದು 5 ನಿಮಿಷ ಬಿಟ್ಟರೆ ನನ್ನ ಹತ್ರನೇ ಬರ್ತಾಳೆ. ಅವಾಗ ನಮ್ಮ ತಾಯಿ ಮನ್ಸು ಏನ್ ಅನ್ಸ್ತದೆ ಗೊತ್ತಾ, ಅಯ್ಯೋ ಅವಾಗ ನಾವೇ ಕೊರಗ್ತೀವಿ. ನಮ್ಮನೇಲಿ ಅನ್ನೋದೇ ಹಿಂಗೆ, ನೀವೇ ಮಾತಾಡ್ಬಿಡ್ತೀರಾ. ಆಮೇಲೆ ಎಲ್ಲರೂ ಬಂದು ಹೇಳ್ತಾರೆ ನೀನೇ ಕೊರಗ್ತೀಯ, ಏನಕ್ಕೆ ಇದೆಲ್ಲ. ಸುನೀಲು ಅಷ್ಟೇ ಹೇಳೋದು, ನನ್ನ ಮಗಳು ಅಷ್ಟೇ ಹೇಳೋದು. ಜಾಸ್ತಿ ಸುನೀಲ್ ಹೇಳ್ತಾ ಇರ್ತಾರೆ, ಎಲ್ಲ ಕಣಮ್ಮ ನೀವು ಇಷ್ಟೆಲ್ಲ ಕೂಗಾಡಿದ್ರಲ್ಲ, ಯಾಕೆ ನೀವೇ ಕೊರಗ್ತೀರಾ, ನಮ್ಗಳಿಗೋಸ್ಕರ ಇಷ್ಟೆಲ್ಲ ಮಾಡ್ತೀರಾ, ಹೋಗ್ಲಿ ಬಿಡಿ ಅಂತ ಅಂದ್ಬಿಟ್ಟು ನನ್ನ ಹತ್ರ ಬರ್ತಾರೆ. ಅದೇ ಮೊದಲು ಬೇಕಾಗಿರೋ ಮನೆಗಳಲ್ಲಿ ಬಾಂಡಿಂಗ್ ಅಂದ್ರೆ ಅಮ್ಮ ಮಗಳು ಮನೆ ಫ್ಯಾಮಿಲಿ ಒಳಗಡೆ ಬರ್ಬೇಕಾಗಿರೋದು ಅದೇ ಒಂದು ಬೇಕಾಗಿರೋದು. ನಮ್ಮ ಮನೇಲಂತೂ ನನ್ನ ಮನೇಲಿ ನಾನು ಒಬ್ಳು, ನಾನೇ ಜಾಸ್ತಿ ಕೂಗಾಡೋದು. ಅಂದ್ರೆ ಕೂಗಾಡೋದು ಕಿರ್ಚಾಡೋದು ಅಂದ್ರೆ ಸುಮ್ಮನೆ ಡೈಲಿ ಕೂಗಾಡೋದು ಕಿರ್ಚಾಡೋದಲ್ಲ, ಒಂದು ಸಣ್ಣ ಪುಟ್ಟ ತಪ್ಪಾದ್ರೂ ಕೂಡ ಅವ್ರು ಇನ್ನೊಂದ್ಸರಿ ಅದನ್ನ ರಿಪೀಟ್ ಮಾಡಬಾರ್ದು ಅನ್ನೋದಕ್ಕೋಸ್ಕರ ತಿದ್ದಕ್ಕೋಸ್ಕರ ನಾನು ಆ ಥರ ಸ್ವಲ್ಪ ರ್ಯಾಶ್ ಆಗಿ ಕೂಗಾಡ್ಕೊಂಡು ಮಾತಾಡ್ಬಿಡ್ತೀನಿ, ಅದನ್ನ ಅಲ್ಲೇ ಬಿಟ್ಬಿಡ್ತೀನಿ. ಆ ಮಕ್ಕಳು ಕೂಡ ಅಷ್ಟೇ, ನನ್ಗೆ ಯಾವಾಗಲೂ ಹಿಂದಕ್ಕೆ ತಿರುಗಿ ಮಾತಾಡೋದು ರಿಪೀಟ್ ಮಾಡೋದು, ನಮ್ಮ ಮನೇಲಿ ಯಾರು ಆ ಥರ ಇದು ಮಾಡಕ್ ಹೋಗಲ್ಲ.
ಅಂದ್ರೆ ಜಾಸ್ತಿ ನಮ್ಮ ಮಮ್ಮಿನ ಅರ್ಥ ಮಾಡ್ಕೊಂಡಿರೋದು ನಾನೇ ಫ್ರೆಂಡ್ಸ್.
<laughs> ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡವಳೆ.
ಯಾಕೆ ಅಂದ್ರೆ ಚಿಕ್ಕ ವಯಸ್ಸಿಂದನೂ ನೋಡ್ಕೊಂಡ್ ಬಂದಿದ್ದೀನಿ ನಮ್ಮ ಮಮ್ಮಿ ಎಷ್ಟು ಸಫರ್ ಮಾಡಿದ್ದಾರೆ ನಮಗೋಸ್ಕರ, ನಮ್ಮನ್ನ ಬೆಳ್ಸೋಕ್ಕೋಸ್ಕರ, ಓದ್ಸೋಕ್ಕೋಸ್ಕರ. ಅಂದ್ರೆ ನಾವ್ ಇದ್ದಿದ್ದು ತೋಟದಲ್ಲಿ, ಅಂದ್ರೆ ಅವಾಗಿಂದ ವಿಡಿಯೋ ಮಾಡಿದ್ರೆ ದೊಡ್ಡ ಜರ್ನಿನೇ ಆಗ್ಬಿಡೋದು. ಬಟ್
ಅಂದ್ರೆ ನಮ್ದು ಮೈಸೂರನ್ನೇ, ನಾವು ಹುಟ್ಟಿದ್ದು ಬೆಳೆದಿದ್ದು ಮದ್ವೆ ಆಗಿರೋದೆಲ್ಲ ಮೈಸೂರನ್ನೇ. ನಾವು ತೋಟ ತಗೊಂಡು ಅಲ್ಲಿ ಹೋಗಿ ಸೆಟಲ್ಡ್ ಆದ್ಮೇಲೆ ತೋಟದ ಮನೆ ನಮ್ದು. ತೋಟದ ಮನೇಲೆ ನನ್ನ ಮಗಳನ್ನ ನಮ್ಮ ಮಕ್ಕಳನ್ನ ನಾವು ಬೆಳೆಸ್ತು, ನಮ್ಮ ಫ್ಯಾಮಿಲಿ ಅಲ್ಲಿ ಇದ್ವಿ. ಆ ಟೈಮಿಂದ ನನ್ನ ಮಗಳು ನೋಡ್ಕೊಂಡು ಬಂದಿದ್ದಾಳೆ.
ನೋಡಿದೀವಿ ಮಮ್ಮಿಗೆ ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ಅಲ್ಲಿ ಎಷ್ಟೆಷ್ಟೆಲ್ಲ ಕಷ್ಟ ಇರುತ್ತೆ. ಅಂಡ್ ನಮ್ಮ ಮಮ್ಮಿ ಅದು ಒಂದು ಏನು ಜವಾಬ್ದಾರಿನ ತಕೊಂಡ್ರು, ಕಂಪ್ಲೀಟ್ ಫ್ಯಾಮಿಲಿ ಜವಾಬ್ದಾರಿ ಆಗಿರ್ಬೋದು, ಅಲ್ಲಿ ಕೆಲಸ ಮಾಡಿಸೋದಾಗಿರ್ಬೋದು, ತೋಟ ಅಂದ್ಮೇಲೆ ತೋಟ ಮೇಂಟೈನ್ ಮಾಡೋದು ಎಷ್ಟೆಲ್ಲ ಕಷ್ಟ ಇರುತ್ತೆ. ಸೊ ಅದನ್ನೆಲ್ಲ ನೋಡ್ಕೊಂಡು ಬಂದು ಬಂದು ಏನ್ ಅನ್ಸುತ್ತೆ ನನಗೆ, ನಮ್ಮ ಮಮ್ಮಿಗೆ ಹರ್ಟ್ ಮಾಡಬಾರ್ದು. ಅಂದ್ರೆ ಈಗ ಎಕ್ಸಾಂಪಲ್ ಕೊಡೋದು ಅಂಡರ್ಸ್ಟ್ಯಾಂಡಿಂಗ್, ನಮ್ಮ ಮಮ್ಮಿ ಏನು ಅವ್ರ ಮನ್ಸೇನು, ಈಗ ಬೈದ್ರು ನಮ್ಮ ಮಮ್ಮಿ ನೆಕ್ಸ್ಟ್ ಕೇಳ್ತಾರೆ, ನಾನು ಮಾಡಿದ್ ತಪ್ಪಾಯ್ತಾ, ನಾನು ಅಂದಿದ್ ತಪ್ಪಾಯ್ತಾ ಹೇಳು, ಏನಾದ್ರೂ ಮಿಸ್ಟೇಕ್ ಇಂದ ನಾನು ಬೈದಿದ್ರೆ ನಿಂಗೆ ಬೇಜಾರಾಯ್ತಾ, ನಾನು ತಿದ್ಕೋತೀನಿ ಅಂತ ನಮ್ಮ ಮಮ್ಮಿ ಮತ್ತೆ ನನ್ನನ್ನು ಕೇಳ್ತಾರೆ. ಸೊ ಅದನ್ನು ಕೇಳ್ತಾರೆ.
<laughs> ಅದು ನನ್ನ ಗುಣ, ನನ್ನಿಂದ ನೋವಾಗ್ಬಿಡ್ತಾನೆ ನನ್ನ ಮಕ್ಕಳಿಗೆ, ನನ್ನ ಮನೇಲಿರೋರ್ಗೆ, ನನ್ನ ಮಗಳಿಗೆ ಅಂತ ಕೇಳ್ತೀನಿ. ಪುಟ್ಟ ನಾನು ಮಾತಾಡ್ತೀನಿ, ಏನಾದ್ರು ತಪ್ಪಿತ್ತ ಮಗಳೇ, ಏನಾರು ಆಯ್ತಾ ಅಂತ ಕೇಳ್ತೀನಿ.
ನಮ್ಮ ಮಮ್ಮಿ ಯಾರು ಕೇಳ್ತಾರೋ ಬಿಡ್ತಾರೋ ನನ್ನ ಹತ್ರ ಬಂದು ಕೇಳ್ತಾರೆ, ನಾನು ಅಂದಿದ್ ತಪ್ಪಾಯ್ತಾ. ಈಗ ಫಾರ್ ಎಕ್ಸಾಂಪಲ್ ನಮ್ ಡ್ಯಾಡಿಗೆ ಬೈದಿರ್ಲಿ, ನನ್ನ ಹತ್ರ ಪುಟ್ಟ ನಾನು ನಿಮ್ ಡ್ಯಾಡಿಗೆ ಬೈದಿದ್ ತಪ್ಪ ಹೇಳು, ನೀನು ಕರೆಕ್ಟ್ ಮಾಡ್ಕೋತೀನಿ ನಾನು ಹೇಳು ಅಂತ ನನ್ನನ್ನು ಕೇಳ್ತಾರೆ.
ಅಂದ್ರೆ ನಾನೇನಾದ್ರು ದುಡ್ಕಿ ಮಾತಾಡಿದ್ದೀನೇನೋ ತಪ್ಪಾಗಿ ಅಂತಂದ್ರೆ ಶೈಲ ಹೋದ್ರೆ ಇಲ್ಲ ಮಮ್ಮಿ ನೀವು ಮಾಡೋದ್ ಸರಿ, ನೀವು ಮಾಡಿಲ್ಲ ಸರಿ ಇಲ್ಲ ಅಂತ ಹೇಳ್ತಾರಲ್ಲ ಅಂತ ಹೇಳ್ಬಿಟ್ಟು ಬಂದು ಶೈಲ ಹತ್ರ ಕೇಳೋದು ನಾನು.
ಸೊ ಅವ್ರಿಗೊಂಥರ ಸ್ಯಾಟಿಸ್ಫೈಡ್, ನಾನು ಏನಾದ್ರು ಹಿಂಗ್ ಬೇಜಾರ್ ಮಾಡ್ಬಿಟ್ನ ಅವರಿಗೆ ಅಂತ ಬಂದು ಕೇಳ್ಕೊತಾರೆ. ಸೊ ಇದು ರಿಯಾಲಿಟಿ. ಅದನ್ನ ಬಿಟ್ಬಿಟ್ಟು ಆರ್ಟಿಫಿಷಿಯಲ್ ಆಗಿ ತೋರಿಸ್ಬೇಕು. ಈ ಮಾತನ್ನ ಏನಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಒಂದಷ್ಟು ಜನ ಕಾಮೆಂಟ್ ಮಾಡಿದ್ರು, ಅಂದ್ರೆ ನಿಮ್ಮ ಮಮ್ಮಿ ಹೆಂಗಿದ್ದಾರೆ. ನಾನು ಎಲ್ಲ ಅಮ್ಮದಿರ್ಗೂ ಹೇಳ್ತಾ ಇಲ್ಲ, ನನ್ನ ಮಮ್ಮಿ ತರ ಇರೋ ಅಮ್ಮ ಅಂದಿರ್ಗೆಲ್ಲ ಹ್ಯಾಟ್ಸ್ ಆಫ್. ಸೊ ಇದೇ ರೀತಿ ಪ್ರೀತಿ ಮಾಡ್ತಾ ಇರಿ ನಿಮ್ಮ ಮಕ್ಕಳನ್ನ, ಅವರು ನಿಮ್ಮನ್ನ ಜಾಸ್ತಿ ಜಾಸ್ತಿ ಪ್ರೀತಿ ಮಾಡ್ಲಿ. ಒಂದಷ್ಟು ಜನ ಕಾಮೆಂಟ್ ಮಾಡಿದ್ರಲ್ಲ, ನಮ್ಗೆ ಅಮ್ಮ ಇದ್ರು ಅಮ್ಮನ ಪ್ರೀತಿ ಇಲ್ಲ, ಸೊ ಈ ತರ ಮಾಡ್ತಾರೆ, ಆ ತರ ಮಾಡ್ತಾರೆ, ಬಾಣಂತಿ ಆಗಿದ್ರು ನಮ್ಮನ್ನ ಕೇರ್ ಮಾಡಲ್ಲ, ಗಂಡನ ಮನೆಗೆ ಹೋಗಿ ಏನಕ್ಕೆ ಹಿಂಗ್ ಹೊಟ್ಟೆ ಉರಿಸ್ತೀರಾ, ಅದನ್ನ ಒಂದ್ ಪ್ಯಾರಾಗ್ರಾಫನ್ನೇ ಕಾಮೆಂಟ್ ಮಾಡಿರ್ತಾರೆ. ಸೊ ಇದನ್ನೆಲ್ಲ ನೋಡಿದ್ರೆ ಏನು?
ಹ್ಮ್
ಹ್ಞೂ ಸರಿ ಆಯ್ತು, ಸರಿ ಬರ್ತೀನಿ.
ಬರ್ಲಿ ಬರ್ಲಿ ಆಯ್ತು ಇವಾಗ್ಲೂ. ಸರಿ ಬರ್ತೀನಿ ಬರ್ತೀನಿ.
ಸೊ ಈ ತರ ಎಲ್ಲ ಕಾಮೆಂಟ್ ಮಾಡ್ತಾರಲ್ಲ, ಅವಾಗ ನನ್ನ ಮಮ್ಮಿ ಜೊತೆ ಶೇರ್ ಮಾಡ್ತೀನಿ, ಈ ತರ ಎಲ್ಲ ಅಂದ್ರು ಮಮ್ಮಿ, ಅಂದ್ರೆ ಈ ತರನು ಇರ್ತಾರ ಮಮ್ಮಿ ಅಂತ ಕೇಳ್ತಾ ಇರ್ತೀನಿ. ಸೊ ನಮ್ಮ ಮಮ್ಮಿಗೆ ಗೊತ್ತಿರುತ್ತಲ್ವ, ನೋಡಿರ್ತಾರೆ, ಇಲ್ಲ ಯಾರಾದ್ರೂ ಹೇಳಿರೋದನ್ನ ಕೇಳ್ತಾರೆ. ಎಷ್ಟೋ ಜನ ಫೋನ್ ಮಾಡಿ ಎಲ್ಲ ಮಮ್ಮಿಗೆ ಸಬ್ಸ್ಕ್ರೈಬರ್ಸ್ ಏನಿರ್ತಾರೆ ಅವರು ಫುಲ್ ಕನೆಕ್ಟ್ ಆಗಿರ್ತಾರೆ ಮಮ್ಮಿ ಜೊತೆ. ಅಮ್ಮ ನೀವ್ ಹಿಂಗಿರ್ತೀರಾ, ನಮ್ಮಮ್ಮ ಹಿಂಗೆ ಬೇಜಾರಾಗುತ್ತೆ ಅಂತೆಲ್ಲ ಶೇರ್ ಮಾಡ್ತಿರ್ತಾರಲ್ವಾ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇರೋದು. ಸೊ ನಾವ್ ಇರೋದೇ ಹಿಂಗೆ, ರಿಯಾಲಿಟಿನೇ ಹಿಂಗೆ. ಇವಾಗಲ್ಲ ಹಿಂದೆ ಅಲ್ಲ ಮುಂದೆನೂ ಎಷ್ಟೇ ಕಾಮೆಂಟ್ ಮಾಡಿದ್ರು ಆನ್ಸರ್ ಇದೊಂದೇ ಬರೋದು. ನಾನು ನಮ್ಮ ಮಮ್ಮಿ ಯಾವಾಗ್ಲೂ ಹಿಂಗೆ ಇದೀವಿ, ಹಿಂಗೆ ಇರ್ತೀವಿ.
ಅಂದ್ರೆ ಇನ್ನೊಂದು ಹೇಳ್ತೀನಿ ನಾನು, ಹಿಂಗೆ ಇರ್ತೀನಿ ಮತ್ತೆ ಈ ಕೊನೆಯಲ್ಲಿ ಆಗಿ ಹೇಳ್ತೀನಿ ನಾನು, ಅವಳು ಏನಾರ ಬೇರೆ ಥರ ಚೇಂಜ್ ಆದ್ರೆ ನನ್ಗೆ ಏನಾಗುತ್ತೆ ಅನ್ನೋದು ಹೇಳ್ತೀನಿ. ಇನ್ನೂ ಒಂದು ಹೇಳ್ತೀನಿ, ದಯವಿಟ್ಟು ನನ್ನ ತಾಯಿದಿರಿಗೆ ಹೇಳ್ಕೊಳ್ಳೋದಿಷ್ಟೇ, ನಾನೊಬ್ಬ ತಾಯಿಯಾಗಿ ನಾನು, ನನ್ನ ಮಗಳು, ನನ್ನ ಮಕ್ಕಳು, ನನಗಿಬ್ಬರು ಮೊಮ್ಮಕ್ಕಳು ಬಂದಿದ್ದಾರೆ, ಯಾರು ನಂಬೋದಿಲ್ಲ, ಇಬ್ಬರು ಮೊಮ್ಮಕ್ಕಳು ಇದ್ದಾರೆ ಎಷ್ಟು ದೊಡ್ಡವರು ಅಂದರೆ. ಅದರಲ್ಲೂ ಕೂಡ ನಾನು ತಿಳಿದಂತಾನೆ ಹೇಳ್ತೀನಿ, ಮಕ್ಕಳು ತಪ್ಪು ಏನೇ ಮಾಡಿರಲಿ, ಅದು ಮಕ್ಕಳು ತಪ್ಪು ಮಾಡಿದ್ದಾರೆ ಅಂತ ನಾವು ಮಾಡಿದ್ರೆ ನಾವು ತಾಯಿ ಆಗಕ್ಕಾಗಲ್ಲ ಯಾವಾಗ್ಲೂ. ಮಕ್ಕಳು ಮಕ್ಕಳೇ, ತಾಯಿ ತಾಯಿನೇ. ಏನೇ ಇದ್ರೂ ಕೂಡ ಕ್ಷಮಿಸಿ ಅವ್ರ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೇನೆ.
ಸರಿ.
ಗಂಡನ ಮನೆಯಿಂದ ಅವ್ರಿಗೆ ಏನು ಪ್ರಾಬ್ಲಮ್ ಇದೆಯೋ, ಏನು ತೊಂದರೆ ಇದೆಯೋ ಅಥವಾ ಏನೋ ಗೊತ್ತಿಲ್ಲ, ಅವ್ರು ಏನಾದ್ರು ನಿಮಗೆ ಒಂದೇನಾದ್ರು ಮಾತಾಡಿದ್ರೆ, ಮತ್ತೆ ಅವರಿಂದ ನಿಮ್ಗೆ ಏನಾದ್ರು ಹರ್ಟಾಗಿದ್ರೆ, ನೋವಾಗಿದ್ರೆ ಅದು ಅವ್ರನ್ನ ಕ್ಷಮಿಸಿ, ಅವ್ರು ಸಾರಿ ತಪ್ಪಾಯ್ತು ಅಂತ ಬಂದು ನಿಮ್ಮ ಹತ್ರ ಕೇಳ್ಕೊಡೋದು ಕ್ಷಮಿಸಿ. ಯಥಾಸ್ಥಿತಿ ನೀವು ಒಂದು ತಾಯಿ ಜನ್ಮ ಕೊಟ್ಟಾಗ ಯಾವ ರೀತಿ ಒಂದು ಮುದ್ದು ಮಾಡ್ತೀರಾ, ಪ್ರೀತಿ ಮಾಡ್ತೀರಾ, ಅದೇ ರೀತಿ ಮಕ್ಕಳನ್ನ ಮುದ್ದು ಮಾಡಿ ಪ್ರೀತಿ ಮಾಡಿ ಅವ್ರು ಇರೋವರೆಗೂ ಕೊನೆವರೆಗೂ ಚೆನ್ನಾಗಿರೋಣ. ಯಾವಾಗ ಇರ್ತೀವೋ ಯಾವಾಗ ಸಾಯ್ತೀವೋ ಅದು ನಮಗೆ ಗೊತ್ತಿಲ್ಲ, ಇರೋಷ್ಟು ದಿನ ಚೆನ್ನಾಗಿರ್ಬೇಕು, ಅದಷ್ಟೇ ನನ್ನ ಒಂದು ಅನಿಸಿಕೆ. ಅಷ್ಟೇನೆ, ಚೆನ್ನಾಗಿರಿ ಅಷ್ಟೇನೆ. ಏನೇ ಇದ್ರೂ ಕ್ಷಮಿಸ್ಬಿಡಿ. ಮಕ್ಕಳಾದ್ರೂ ಅಷ್ಟೇ, ನಿಮ್ಮಿಂದ ಏನಾದ್ರು ತಪ್ಪಾಗಿತ್ತಾ, ಇಲ್ಲ ಅಮ್ಮನ ಕಡೆಯಿಂದನೇ ಏನಾದ್ರು ತಪ್ಪಾಗಿತ್ತಾ, ಕ್ಷಮಿಸಿ. ತಾಯಿ ಮಕ್ಕಳು ಯಾವಾಗಲೂ ಖುಷಿ ಖುಷಿಯಾಗಿ ಚೆನ್ನಾಗಿರಿ ಅಷ್ಟೇನೆ ಕೇಳ್ಕೊಳ್ಳೋದು ನಾನು.
ಎಸ್.
ಮತ್ತೆ ನಾನು ಹೇಳ್ದೆ, ನನ್ನ ಯಾವಾಗಲೂ ನಾವು ಹೀಗೆ ಇರ್ತೀವಿ, ಎಷ್ಟು ಕಮೆಂಟ್ ಮಾಡಿದ್ರು ಅಂತ. ನನ್ನ ಕೈಲಿ ನನ್ನ ಮಕ್ಕಳಿಂದ ನಾನು ದೂರ ಆದಾಗ ನಾನು ಏನಾಗ್ತೀನೋ ಅಂತ ನನಗೆ ಗೊತ್ತಿಲ್ಲ. ನನಗೆ ಯಾವಾಗಲೂ ನನ್ನ ಫ್ಯಾಮಿಲಿನ ಬಿಟ್ಟು ದೂರ ಇರೋಕೆ ನಾನು ಇಷ್ಟಪಡೋದಿಲ್ಲ. ಆದರೆ ಇವ್ರ ಕೈಲಿ ನಾನು ಒಂದು ಮಾತು ಅನ್ಸ್ಕೊಂಡ್ರು ಕೂಡ ನನ್ನ ಸಹಿಸ್ಕೊಳ್ಳೋ ಶಕ್ತಿ ಕೂಡ ನನಗಿರಲ್ಲ.
ಎಸ್.
ಅಂದರೆ ಅವತ್ತುಗಳ ದಿನಕ್ಕೆ ಏನಾಗುತ್ತೆ ಅಂತ ನಾನು ಕೂಡ ಹೇಳಕ್ಕೂ ಸಾಧ್ಯ ಇಲ್ಲ. ಅಂದರೆ ನನ್ನ ಮಕ್ಕಳ ಜೊತೆ ಯಾವಾಗಲೂ ಈಗ ನಾನು ನಾನಾಗೇ ಇರಬೇಕು, ಅವರು ಅವರಾಗೇ ಇರಬೇಕು.
ಅನ್ನೋದೇ ನನ್ನ ಒಂದು ಉದ್ದೇಶ ಅಷ್ಟೇನೆ.
ಹಂಗೆ ಯಾರು ಮಾತಾಡಲ್ಲ ಬಿಡಿ ಮಮ್ಮಿ, ಏನ್ ಆ ಥರ ಎಲ್ಲ ಯೋಚನೆ ಮಾಡ್ತೀರಾ ನೀವು?
ಅಂದ್ರೆ ಹೇಳ್ತಿಲ್ಲ, ನಾನು ಯಾವಾಗ್ಲೂ ಹೇಳ್ತಿಲ್ಲ, ಆ ಥರ ಆದ್ರಂತೂ ನನಗೆ ಸಹಿಸ್ಕೊಳ್ಳೋ ಶಕ್ತಿ ನನಗೆ ಖಂಡಿತವಾಗ್ಲೂ ಇಲ್ಲ. ಯಾಕೆ ನಾನು ನನ್ನ ಮಕ್ಕಳಿಗೋಸ್ಕರ ನಾನು ಬದುಕ್ತಾ ಇದ್ದೀನಿ, ನಾನು ಇನ್ ಯಾರಿಗೋಸ್ಕರನೂ ಬದುಕ್ತಾ ಇಲ್ಲ.
ಹೌದು.
ನನ್ನ ಜೀವನನ ತ್ಯಾಗ ಮಾಡಿರೋದೇ ನಾನು ಕೇವಲ ಒಂದಿಷ್ಟು ಚಿಕ್ಕ 10 ವರ್ಷಕ್ಕೆ ನಾನು ಮದುವೆ ಮಾಡಿ ಅವತ್ತಿನಿಂದ ಇವತ್ತುಗಟ್ಲು ಕೂಡ ನನ್ನ ಮಕ್ಕಳಿಗೋಸ್ಕರ ನನ್ನ ಜೀವನನ ತ್ಯಾಗ ಮಾಡ್ಕೊಂಡು ಬಂದಿದ್ದೀನಿ ನಾನು.
ಎಸ್.
ಅದಷ್ಟೇನೆ, ಅವ್ರುಗಳು ಕೂಡ ಹಾಗೇ ಇದ್ದಾರೆ.
ನಮ್ಮ ಮಮ್ಮಿ ಹೆಂಗೆ ಗೊತ್ತಾ, ಈಗ ಈಗ ಕೂತಿದ್ದೀನಿ ಬೆಳಗ್ಗೆಯಿಂದ, ಕೂತ್ಕೊಂಡ್ರೆ ಸಾಕು ಮಲ್ಕೋ, ಹೋಗ್ ಸೊಂಟ ನೋವು ಬರುತ್ತೆ, ಮಲ್ಕೋ ಮಲ್ಕೋ. ನನ್ ಮಗನ ನನ್ಗಿಂತ ಹೆಚ್ಚಾಗಿ ತೊಡೆ ಮೇಲೆ ಹಾಕೊಂಡು ಮಲ್ಗಿರ್ಲಿ ಮಾತಾಡಿಸ್ತಾ ಇರ್ತಾರೆ. ಅದೇ ನಮ್ಮ ಮಮ್ಮಿ ನನ್ನನ್ನು ಹೆಂಗ್ ಕೇರ್ ಮಾಡ್ತಾರೆ ಹಂಗೆ ಇವ್ರು ಕೇರ್ ಮಾಡ್ತಾರೆ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ನು ಹಂಗೆ ಕೇರ್ ಮಾಡ್ತಾರೆ. ಸೊ ಇದೇ ರಿಯಾಲಿಟಿ ಅಷ್ಟೇ. ಸೊ ಆನ್ಸರ್ ನಾವು ಸೊಂಟ ನೋವು ಬಂತು, ಕೂತ್ಕೋ ಮಲ್ಕೋ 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 ಅಂತ ಇರ್ತಾರೆ.
ಹೌದು ಪುಟ್ಟ, ನೀನು ಸೊಂಟ ನೋವು ಬರ್ತಾ ಈಗ ಎಷ್ಟೊತ್ತಾಯ್ತು ಕೂತ್ಕೊಂಡು ಹೋಗಿ ಮಲ್ಕೋ. ನಾವು ಪಾಪನ ಅವ್ನು ಮಲಗಿದ್ರು ಕೂಡ ಅವರ ಸರಿ ಏಳ್ಸ್ಬಿಟ್ಟು ತೊಡೆ ಮೇಲೆ ಕಾಯ್ಕೊಂಡು ಅವನ ಜೊತೆ ಆಟ ಆಡ್ತಾ ಇರ್ತೀನಿ. ಎಲ್ಲ ಕೆಲಸನೂ ಮುಗಿದ ಮೇಲೆ ನನಗೆ ಬೇಜಾರಾಗ್ತಾ ಇರ್ತಲ್ವ, ಅವಾಗ ಬಂದ್ಬಿಟ್ಟು ಅವನ್ನ ಎತ್ಕೊಂಡು ಸ್ವಲ್ಪ ಹೊತ್ತು ತೊಡೆ ಮೇಲೆ ಹಾಕೊಂಡು ಅವ್ನ ಹಂಗೆ ಮಲಗಿದ್ರು ಪರವಾಗಿಲ್ಲ, ಅವನ ಜೊತೆ ಮಾತಾಡ್ಕೊಂಡು ಕುಂತಿರ್ತೀನಿ. ಈಗ ಬುಜ್ಜಿ ಬೇಬಿ ದೊಡ್ಡವನ ಆಗ್ಬಿಟ್ಟು ಅವನು ಸ್ಕೂಲ್ಗೆ ಹೊಂಟೋಗ್ಬಿಡ್ತಾನೆ. ಹಂಗಾಗಿ
ಅವನು ನೈಟ್ ಹಾಕೊಂಡ್ ತಟ್ತಾ ಇರ್ತಾರೆ ತೊಡೆ ಮೇಲೆ ಹಾಕೊಂಡ್, ಬಪ್ಪ ಬಪ್ಪ ಇಲ್ಲಿ ಬಾಬಾ ಅನ್ಕೊಂಡು ನಮ್ಮ ಮಮ್ಮಿ.
ಅವನಿಗೂ ಫೀಲ್ ಆಗ್ಬಾರ್ದಲ್ಲೇ.
ಅದೇ.
ಆಮೇಲೆ ಈ ಪಾಪು ಬಂದ್ಮೇಲೆ ನನ್ನನ್ನು ಬಿಟ್ಬಿಟ್ರು ಅಂತ ಅವ್ನು ಗೊತ್ತಲ್ಲ ಎಷ್ಟು ಫೀಲ್ ಮಾಡ್ಕೊತಾನೆ ಅಂತ. ಅದಕ್ಕೋಸ್ಕರ ಅವನು ಮುದ್ದು ಮಾಡಿ ಅವನು ರಾತ್ರಿ ನನ್ನ ಪಕ್ಕದಲ್ಲೇ ಮಲಗಿಸ್ಕೊಂಡು ಎಲ್ಲ ಮುದ್ದು ಮಾಡ್ಬೇಕಲ್ಲ. ಇಲ್ಲಿ ಅಮ್ಮ ಮಗನ ಇಲ್ಲಿ ಮಲಗಿಸ್ತೀನಿ ಮೇಲ್ಗಡೆ, ಬುಜ್ಜಿಗೋಸ್ಕರ ನಾನು ಇಲ್ಲೇ ಕೆಳಗಡೆ ಮಲಗಾಯಿಸ್ಕೊಂಡು ನಾನು ಬುಜ್ಜಿ ಇಬ್ರು ಕೂಡ ಕೆಳಗಡೆ ಮಲ್ಕತ್ತೀವಿ. ಯಾಕಂದ್ರೆ ಇಲ್ಲಿ ದೊಡ್ಡ ಈ ಮಂಚದ ಮೇಲೆ ಸಾಲಲ್ಲ, ಬುಜ್ಜಿನ ಮಲಗಿಸ್ಕೊಳಕ್ಕಾಗಲ್ಲ, ಕಾಲು ಬಿಡ್ತಾನೆ ಶೈಲು ಮೇಲೆ ಪಾಪ ಮೇಲೆ ಅಂದ್ಬಿಟ್ಟು ನಾನು ಅವನಿಬ್ರು ಇಲ್ಲೇ ಕೆಳಗಡೆ ಮಲಗಾಯಿಸ್ಕೊಂಡು ಮಲ್ಕೊಳ್ತೀವಿ. ಇಲ್ಲಿ ಶೈಲುನ ಪಾಪನ ಇಲ್ಲಿ ಮಲಗಿಸ್ಕೊಳ್ಬಿಟ್ಟು.
ನಮ್ಮಮ್ಮಿ ಅಂತೂ ಬೆಡ್ ಮೇಲೆ ಮಲ್ಗದೇ ಇಲ್ಲ ಬಿಡಿ.
ನನಗೆ ಮೈಯೆಲ್ಲ ಉರಿ, ಮಾತ್ರೆ ತಗೊಳ್ತೀನ ಡೈಲಿ, ಹೀಟ್ ಜಾಸ್ತಿ ಆಗೋದ್ರಿಂದ. ಹಂಗಾಗಿ ಇಲ್ಲೇ ಕೆಳಗಡೆ ಬುಜ್ಜಿ ಬೇಬಿನಂತೂ ಒಂದು ದಿನ ಶೈಲು ಮಗ್ಳು ಕೊಟ್ಟಿರ್ಲಿಲ್ಲ, ಇವನಂತೂ ನನ್ನ ಮಗ್ಳಲ್ಲಿ ಮಲಗಿಸ್ಕೊಳ್ತಾನೆ ಇಲ್ಲ. ಬೆಳಗ್ಗೆ ಟೈಮ್ ಮಾತ್ರ ಆಟ ಆಡ್ಸೋದು, ಸಂಜೆ ಟೈಮೆಲ್ಲ ಶೈಲುನೇ ನೋಡ್ಕೊತಿದ್ದಾಳೆ.
ನಾನೇ ಮಲಗಿಸ್ಕೊಂಡಿರ್ತೀನಿ ಏನಿಲ್ಲ. ಸೊ ಇಷ್ಟೇ ಅಲ್ವಾ ಮಮ್ಮಿ? ಸೊ ನಾನೊಂದು ವಿಷಯ ಹೇಳ್ತೀನಿ, ಯಾವತ್ತು ಹರ್ಟ್ ಮಾಡಕ್ ಹೋಗ್ಬೇಡಿ ಇನ್ನೊಬ್ರು ಮುಂದೆ.
ಇಷ್ಟೇನೆ ಹೇಳ್ಬಿಡಿ.
ನಿಮ್ಮ ಅಮ್ಮನ್ನೇ ಆಗಿರ್ಲಿ ಅಪ್ಪನ್ನೇ ಆಗಿರ್ಲಿ, ಒಳಗಡೆ ಎಷ್ಟೇ ಇರ್ಲಿ ಮಾತಾಡ್ಕೊಂಡು ಸಾಲ್ವ್ ಮಾಡ್ಕೊಳ್ಳಿ. ಇನ್ನೊಬ್ರು ಮುಂದೆ ಅದನ್ನ ಹಿಂಗ್ ಮಾಡಿದ್ರು ಹಂಗ್ ಮಾಡಿದ್ರು ಅಂತ ಹೇಳೋದು, ಆ ದೊಡ್ಡ ರಂಪ ಮಾಡೋದು, ಅದು ನೆಸೆಸಿಟಿ ಇರಲ್ಲ ಅಲ್ವಾ? ಅಮ್ಮ ಅಮ್ಮನೇ ಯಾವತ್ತೂ. ಸೊ ಆ ಪ್ಲೇಸ್ನ ಇನ್ನೊಬ್ರು ಬಂದು ತುಂಬ್ತಾರೆ ಅನ್ನೋದಕ್ಕೆ ಚಾನ್ಸೇ ಇಲ್ಲ ಅಲ್ವಾ? ಯಾರೋ ಒಬ್ರು ಹೇಳ್ತಾ ಇದ್ರು, ಹೆಂಡ್ತಿ ಹೋದ್ರೆ ಇನ್ನೊಬ್ಳು ಹೆಂಡ್ತಿನ ಕರ್ಕೊಂಡ್ ಬರ್ತೀನಿ, ನಮ್ಮ ಅಮ್ಮ ಹೋದ್ರೆ ಇನ್ನೊಬ್ರನ್ನ ಕರ್ಕೊ ಬರಕ್ಕಾಗತ್ತಾ ಅಂತ. ಸೊ ಅದು ರಿಯಾಲಿಟಿ. ಸೊ ಅಮ್ಮನ್ಗೆ ಏನ್ ರೆಸ್ಪೆಕ್ಟ್ ಕೊಡ್ಬೇಕು ಅದನ್ನ ಯಾವತ್ತೂ ಕೊಡ್ಲೇಬೇಕು. ನಿಮಗ್ ಬೈಯೋಕ್ಕಾಗ್ಲಿ ಹೊಡಿಯೋಕ್ಕಾಗ್ಲಿ ಇರೋದು ಅಮ್ಮನಿಗೆ ಮಾತ್ರ. ಸೊ ಎತ್ತು
ಎಷ್ಟೇ ದೊಡ್ಡವರಾಗಿದ್ರು ಕೂಡ ಮಕ್ಕಳು ಮಕ್ಕಳೇನೆ, ಎಲ್ಲಕ್ಕೂ ಕೂಡ ತಂದೆ ತಾಯಿದ್ರಿಗೆ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ.
ಅವ್ರು ನಮ್ಮ ಸ್ಟೇಜ್ ಆದ್ರೂ ಕೂಡ ಅವ್ರನ್ನ ದಂಡಿಸೋ ಹಕ್ಕಿರೋದೇ ತಾಯಿಗೆ ಮಾತ್ರ, ಇನ್ ಯಾರಿಗೂ ಇರೋದಿಲ್ಲ.
ಇದ್ದೇ ಇರುತ್ತೆ ಹಕ್ಕು.
ಹೌದು. ಸೊ ಚೆನ್ನಾಗಿ ನೋಡ್ಕೊಳ್ಳಿ ಅಪ್ಪ ಅಮ್ಮನ್ನ, ಇಷ್ಟೇ. ಸೊ ನಿಮ್ಮ ಕ್ವೆಶನ್ಸ್ಗೆ ಆನ್ಸರ್ ಸಿಕ್ತು ಅಂತ ಅನ್ಕೋತೀನಿ. ಇದೆಲ್ಲ ನೀವು ಇನ್ನ 100 ಸಲ ಕೇಳಿದ್ರು ಇದೇ ಆನ್ಸರು, ಇದೇ ರಿಯಾಲಿಟಿ ನಾನು ಹೇಳೋದು. So thank you for watching. ಚೆನ್ನಾಗಿರಿ ಎಲ್ಲರೂ. ನಾನು ನಮ್ಮ ಮಮ್ಮಿ ಇರೋದೇ ಹಿಂಗೆ. ಅಂದರೆ ಹೊಸ ಹೊಸಬ್ರು ಇರ್ತಿರಲ್ಲ, ಮೋಸ್ಟ್ಲಿ ಅವ್ರಿಗೆ ಅನ್ಸ್ಬೋದು ಇವ್ರು ನಿಮ್ಮ ಅತ್ತೆನಾ ನಿಮ್ಮ ಅಮ್ಮನ. ಸೊ ನನಗೆ ಅತ್ತೆ ಇಲ್ಲ ಫ್ರೆಂಡ್ಸ್, ಯಾವಾಗಲೂ ಹೇಳ್ತಾ ಇರ್ತೀನಿ ಇವ್ರು ನಮ್ಮ ಮಮ್ಮಿನೇ. ಸೊ ಯಾಕಂದ್ರೆ ಕಂಟೆಂಟಲ್ಲಿ ನೋಡಿ ನೋಡಿ ನಿಮಗೂ ಹಂಗೆ ಅನ್ಸ್ಬಿಟ್ಟಿರುತ್ತೆ, ಏನು ಮಾಡೋದು, ಅತ್ತೆ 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 ಅಂತ.
ಅತ್ತೆ ಅಂತ,
So young and energetic mummy ನನಗಿರೋದು, ಅತ್ತೆ ಅಲ್ಲ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. Thank you for watching. Take care. Bye bye. ಹೇಳಿ ಮಮ್ಮಿ.